ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ಲೈಕನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಏನಪ್ಪ ಇದು ಸೀಬೆಕಾಯ್ದು ಎಲೆಗಳನ್ನು ಇಟ್ಕೊಂಡು ಇವತ್ತು ಏನು ಅಡುಗೆ ಮಾಡ್ತಾ ಇರೋದು ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇದು ತುಂಬ ಒಂದು ಮ್ಯಾಜಿಕ್ಕಾಗಿ ನಮಗೆ ವರ್ಕ್ ಆಗುತ್ತೆ. ಇದು ಏನಕ್ಕೆ ಅಂದರೆ ತುಂಬ hair fall ಆಗುತ್ತಲ್ವ, ಯಾರಿಗೆ ಜಾಸ್ತಿ hair fall ಆಗ್ತಾ ಇರೋದು, ಕೂದಲು ತುಂಬ ಉದುರ್ತಾ ಇರೋದು ಅಂಥವ್ರಿಗಂತೂ ಸಖತ್ ಹೆಲ್ಪ್ ಆಗುತ್ತೆ. ಇದನ್ನು ನಾನು ಪರ್ಸ್ನಲಿ ಟ್ರೈ ಮಾಡಿ ಇದು ನನಗೆ ಯೂಸ್ ಆದಮೇಲೆ ಇದನ್ನು ಒಂದು ಸತಿ ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಇದಕ್ಕೇನು ಖರ್ಚೇ ಇಲ್ಲ. ಎಲೆಗಳು ಈಗ ಸೀಬೆಕಾಯ್ದು ಎಲೆಗಳು ಸಿಗುತ್ತಲ್ವ ನಿಮಗೆ, ಎಲ್ಲಿ ಸಿಗುತ್ತೆ ಅಲ್ಲಿ ಇದನ್ನು ತಂದುಬಿಟ್ಟು ಒಂದು ಈಗ ಏನು ಮಾಡಬೇಕಂದ್ರೆ ಇದನ್ನು ಚೆನ್ನಾಗಿ ತೊಳೆದು ಒಣಗಿಸಿಟ್ಕೊಂಡ್ರೂ ಪರವಾಗಿಲ್ಲ, ಇಲ್ಲ ನಿಮಗೆ ಫ್ರೆಶ್ ಆಗಿ ಸಿಗುತ್ತೆ ಅಂದರೆ ಒಂದು ಐದರಿಂದ ಆರು ಎಲೆಗಳನ್ನು ಚೆನ್ನಾಗಿ ತೊಳ್ಕೊಬೇಕು. ಏನಾದರೂ ಕಸ ಏನಾದರೂ ಇರುತ್ತಲ್ವ, ಧೂಳೆಲ್ಲ ಇರುತ್ತೆ, ಚೆನ್ನಾಗಿ ತೊಳೆದು ಅದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಚಿಕ್ಕದಾಗಿ ಪೀಸ್ ಮಾಡಿ ನೀರಲ್ಲಿ ಹಾಕಿ ಒಂದು ಲೋಟ ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಒಂದು ಕುದಿಸಿದಾಗ ಏನಾಗುತ್ತೆ, ಇವಾಗ ಒಂದು ಲೋಟ ನೀರು ಹಾಕಿದ್ರೆ ಅದು ಆಲ್ಮೋಸ್ಟು ಅರ್ಧ ನೀರು ಅರ್ಧ ಲೋಟ ಆಗಬೇಕು. ಅಲ್ಲಿ ತನಕ ಕುದಿಸ್ಕೋಬೇಕಾಗತ್ತೆ. ಸಿಮ್ಮಲ್ಲಿಟ್ಟು ಕುದಿಸ್ಬೇಕು. ಈಗ ಯಾರಿಗೆ ಎಲೆಗಳು ಫ್ರೆಶ್ ಆಗಿ ಸಿಗಲ್ಲ ಅಂತಂದರೆ ಒಂದು ಸರಿ ತಂದ್ಬಿಟ್ಟು ಒಂದು ಒನ್ ವೀಕ್ ಟೆನ್ ಡೇಸ್ ಆ ಥರ ತಂದಿಟ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಅದನ್ನು ನೆರಳಲ್ಲೇ ಒಣಗಿಸಿಟ್ಕೊಂಡ್ಬಿಟ್ರೆ ನೀವು ಬೇಕಾ ಒಂದು ಬಾಕ್ಸಲ್ಲೇ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಬೇಕಾದಾಗ ಇದನ್ನು every day at least use ಮಾಡ್ಕೋಬೇಕು. ಈಗ ಒಂದಿನ ನಾವು ಯೂಸ್ ಮಾಡಿಬಿಟ್ಟು ಇದೇನೋ ಏನೋ ಇದಾಗ ವರ್ಕೌಟ್ ಆಗಲಿಲ್ಲ ಅಂತ ಅನ್ಕೋಬೇಡಿ. ಅಟ್ಲೀಸ್ಟ್ ಒಂದು ಹತ್ತು ಒಂದಷ್ಟು ದಿನ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಕಂಟಿನ್ಯೂ ಆಗಿ ಯೂಸ್ ಮಾಡಿ ನೋಡಿ. ನಿಜವಾಗ್ಲೂ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಯಾಕಂದ್ರೆ ನಾನು ಪರ್ಸ್ನಲಾಗಿ ಇದನ್ನು ಟ್ರೈ ಮಾಡಿನೇ ನಿಮಗೆ ಅಟ್ಲೀಸ್ಟ್ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕುದ್ದಿದೆ. ಇನ್ನೂ ಇದನ್ನು ಕುದಿಸಿದ್ರೆ ಇನ್ನೂ ಚೆನ್ನಾಗಿ ಅದು ಕಲರ್ ಬಿಡುತ್ತೆ ಮತ್ತು ರಸ ಎಲ್ಲ ಬಿಡುತ್ತೆ. ಆ ತ ಈ ಥರ ಇದು ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಇದನ್ನು ತಣ್ಣಗಾದ ಮೇಲೆ ನೀವು ಬೆಳಗಿನ ಟೈಮ್ ಕುಡಿದ್ರೆ ತುಂಬಾ ಒಳ್ಳೆಯದು. ಯಾರಿಗೆ ಅನುಕೂಲ ಆಗಲಿಲ್ಲ ಅಂದರೆ ಬೇ ತಿಂಡಿ ಆಗಿಬಿಟ್ಟು one hour one and half hour ಆದಮೇಲೆ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಜೇನುತುಪ್ಪ, ಬೇರೆ ಏನು ಬೇಡ, ಜೇನುತುಪ್ಪ ಒಂದಿದ್ದರೆ ಸಾಕು. ಅದು ನೆಸೆಸಿಟಿ ಇಲ್ಲ, ಆಪ್ಷನಲ್ ಅದು. ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಇಲ್ಲ. ಡೈರೆಕ್ಟ್ ನೀವು ಹಾಗೇ ಕುಡಿಬೋದು. ನೋಡಿ, ಈ ಥರ ಒಂದಷ್ಟು ದಿನ ನೀವು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಕುಡಿದ್ರೆ ತುಂಬಾ ಯಾರಿಗೆ ಏರ್ ಇವಾಗ ತಲೆ ಕೂದಲು ತುಂಬ ಉದುರ್ತಾ ಇರುತ್ತಲ್ವ, hair fall ಆಗೋದು ಆದಷ್ಟು ಕಡಿಮೆ ಆಗ್ತಾ ಬರುತ್ತೆ. ಮಿಸ್ ಮಾಡದೆ ಒಂದು ಸತಿ ಇದನ್ನು ಟ್ರೈ ಮಾಡಿ. ಯಾಕಂದರೆ ಇದು ನ್ಯಾಚುರಲಾಗಿ ನಮಗೆ ಇದು ಸಿಗೋದ್ರಿಂದ ನಮ್ಗೆ ಇದಕ್ಕೇನು ತುಂಬ ಖರ್ಚಿರೋಲ್ಲ, ತುಂಬ ಫ್ರೀಯಾಗಿ ಸಿಗೋದು. ಎಲ್ಲಿ ಸಿಗುತ್ತೆ ಅದು ಎಲೆಗಳು ತಂದು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ ಅಷ್ಟೇ. ತುಂಬ ಸಿಂಪಲ್ ಆಗಿರೋ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. Thank you so much.